Hi friends, welcome to Kundapra Henmakla Lifestyle. Friends, ನಾವಿವತ್ತು ಯಾವ ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ನಿಮಗೆ ತಮ್ನಿಲ್ ನೋಡಿಯೇ ಗೊತ್ತಾಗಿರಬಹುದು. ಯಾಕಂದರೆ ನಮ್ಮ YouTube channel 1K subscribers reach ಆಗಿದೆ.
ನಾವು Kundapura Henmakla Lifestyle ಚಾನಲನ್ನು ಆಗಸ್ಟ್ 18, 2023ರಂದು ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಅಂದರೆ ಫೆಬ್ರವರಿ 4, 2024ರಂದು 1K subscribers reach ಆಗಿದ್ದೇವೆ. ನಮ್ಮ ಚಾನಲ್ನ ಟೋಟಲ್ ವ್ಯೂಸ್ 1,87,433. ಇದೆಲ್ಲ ನಿಮ್ಮ ಸಪೋರ್ಟ್ನಿಂದಲೇ ಆಗಿದ್ದು, ಇದಕ್ಕೆಲ್ಲ ನೀವೇ ಕಾರಣ. ತುಂಬ ಖುಷಿಯಾಯಿತು.
ಇದೊಂದು ತುಂಬ ಖುಷಿಯ ಕ್ಷಣ. ಆ ಖುಷಿಯನ್ನು ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಈಗ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಈ ಖುಷಿಗೆ ಕಾರಣ ನೀವೇ. ಹಾಗಾಗಿ ನಿಮ್ಮೊಂದಿಗೆ ಈ ಸಂತಸದ ಕ್ಷಣವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ ಕೇಕ್ ನಿಮಗೆ. Thank you so much for supporting us. Keep supporting like this. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.